ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದಲ್ಲಿ ಚುನಾವಣೆ ನಡೀತಾ ಇರೋ ವೇಳೆನೆ ಅತ್ತ Canada ದಲ್ಲಿ ಖಲಿಸ್ತಾನಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಬೆಳವಣಿಗೆಯಾಗಿದೆ. ಕಳೆದ ವರ್ಷ ಭಾರತ ಮತ್ತು Canada ನಡುವೆ ಬೆಂಕಿ ಹತ್ತಿ ಉರಿಯೋಕೆ ಕಾರಣವಾದ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಗೆ ಸಂಬಂಧಪಟ್ಟಂತೆ ಈ ಬೆಳವಣಿಗೆಯಾಗಿದೆ. ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆದ ಕೆಲ ಭಾರತೀಯರನ್ನ ಅರೆಸ್ಟ್ ಮಾಡಿರುವುದಾಗಿ ಇದೀಗ Canada ಹೇಳಿಕೊಂಡಿದೆ. ಕಮಲ್ಪ್ರೀತ್ ಸಿಂಗ್, ಕರಣ್ಪ್ರೀತ್ ಸಿಂಗ್ ಮತ್ತು ಕರಣ್ ಬ್ರಾರ್ ಅನ್ನೋರನ್ನ Canada ಪೊಲೀಸರು ಅರೆಸ್ಟ್ ಮಾಡಿದ್ರು. ಇವರು ಪಂಜಾಬ್ ಮತ್ತು ಹರಿಯಾಣದ ಕುಖ್ಯಾತ Lawrence Bishnoi ಗ್ಯಾಂಗ್ಗೆ ಸೇರಿದವರು ಅಂತ ಆರೋಪ ಮಾಡಲಾಗಿದೆ. ಅಲ್ಲದೆ ಕಳೆದ ಜೂನ್ 18ನೇ ತಾರೀಕು ಉಗ್ರ ನಿಜ್ಜರ್ ಹತ್ಯೆಯಾದ ದಿನ ಇವರು ಒಬ್ಬೊಬ್ಬರು ಒಂದೊಂದು ಪಾತ್ರವನ್ನು ನಿಭಾಯಿಸಿದರು. ಒಬ್ಬ ಶೂಟರ್ ಆಗಿದ್ರೆ ಇನ್ನೊಬ್ಬ ಡ್ರೈವರ್, ಇನ್ನೊಬ್ಬ ಸ್ಪಾಟರ್, ಅಂದರೆ ಉಗ್ರ ನಿಜ್ಜರ್ನ ಚಲನವಲನ ಮೇಲೆ ಕಣ್ಣಿಟ್ಟಿದ್ದ. ಭಾರತದ ಗುಪ್ತಚರ ಅಧಿಕಾರಿಗಳ ಸೂಚನೆ ಮೇರೆಗೆ ಈ ಕೆಲಸ ಮಾಡಿದ್ರು ಅಂತ Canada ಮಾಧ್ಯಮದಲ್ಲಿ ಅಲ್ಲಿನ ಪೊಲೀಸರು ಆರೋಪ ಮಾಡಿದ್ದಾರೆ. 2021ರಲ್ಲಿ ತಾತ್ಕಾಲಿಕ ಸ್ಟೂಡೆಂಟ್ ವೀಸಾ ಮೇಲೆ Canada ಗೆ ಬಂದಿದ್ದ ಇವರು ಯಾವುದೇ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತೊಡಗಿರಲಿಲ್ಲ, ಕಾಲೇಜುಗಳಿಗೆ ಸೇರಿರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಕೆಲ ತಿಂಗಳ ಹಿಂದೆನೆ ಈ ಶಂಕಿತರನ್ನ Canada ತನಿಖಾಧಿಕಾರಿಗಳು ಪತ್ತೆ ಹಚ್ಚಿದ್ರು. ಆದರೆ ಅರೆಸ್ಟ್ ಮಾಡದೆ ಇವರ ಮೇಲೆ ಕಣ್ಣಿಟ್ಟಿದ್ರು. ನಂತರ ತಕ್ಕ ಸಾಕ್ಷ್ಯಗಳು ಸಿಕ್ಕ ಮೇಲೆ ಮೇ 3ನೇ ತಾರೀಕು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ 11 ವರ್ಷದ ಬಾಲಕನ ಹತ್ಯೆ ಸೇರಿದಂತೆ Canada ದಲ್ಲಿ ಇತರೆ 3 ಹತ್ಯೆಗೂ ಇವರ ಲಿಂಕ್ ಇದೆಯಾ ಅಂತ ತನಿಖೆ ನಡೆಸಲಾಗ್ತಾ ಇದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದಹಾಗೆ Canada ಪ್ರಧಾನಿ ಜಸ್ಟಿನ್ ಟ್ರುಡೋ ಉಗ್ರ ನಿಜ್ಜರ್ ಹತ್ಯೆ ಆದಾಗಿನಿಂದ ಭಾರತದ ಕಡೆಗೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ರು. ಆದರೆ ಟ್ರುಡೋ ಆರೋಪವನ್ನ ಭಾರತ ಖಂಡಿಸ್ತಾ ಬಂದಿತ್ತು. ಇತ್ತೀಚೆಗಷ್ಟೇ Canada ದಲ್ಲಿ ನಡೆದ ಸಿಖ್ಖರ ಈವೆಂಟ್ ಒಂದರಲ್ಲೂ ಕೂಡ ಟ್ರುಡೋ ಅದೇ ಹಳೆ ರಾಗವನ್ನ ಹಾಡಿದ್ರು. ಭಾರತದ ಏಜೆಂಟರ ಕೈವಾಡ ಇದೆ ಅಂತ ಹೇಳಿದರು. ಭಾರತ ಈ ಆರೋಪವನ್ನ ರಿಜೆಕ್ಟ್ ಕೂಡ ಮಾಡಿತ್ತು. ರೋಟಿ ಬೇಟಿ ಮಿತ್ರ ರಾಷ್ಟ್ರ ಅಂತ ತಲೆ ಮೇಲೆ ಕೂರಿಸಿಕೊಂಡಿದ್ದಕ್ಕೋ ಏನೋ ನೇಪಾಳ ಮತ್ತೆ ಬಾಲ ಬಿಚ್ಚಿದೆ. ಭಾರತದ 3 ಪ್ರದೇಶಗಳನ್ನ ಈಗ ತನ್ನ ಜಾಗ ಅನ್ನೋ ರೀತಿಯಲ್ಲಿ ನೇಪಾಳದ ಹೊಸ 100 ರೂಪಾಯಿ ನೋಟಲ್ಲಿ ಪ್ರಿಂಟ್ ಮಾಡೋಕೆ ಮುಂದಾಗಿದೆ. ಉತ್ತರಾಖಂಡ್ನ ಲಿಪುಲೇಖ್, ಲಿಂಪಿಯಾಧುರ ಹಾಗೂ ಕಾಲಾಪಾನಿ ಪ್ರದೇಶಗಳನ್ನು ಒಳಗೊಂಡಿರೋ ನೇಪಾಳದ ಮ್ಯಾಪನ್ನು ತನ್ನ 100 ರೂಪಾಯಿ ನೋಟ್ನಲ್ಲಿ ಪ್ರಿಂಟ್ ಮಾಡೋದಾಗಿ ಮೇ 3ನೇ ತಾರೀಕು ನೇಪಾಳ ಅನೌನ್ಸ್ ಮಾಡಿದೆ. ನೇಪಾಳ ಪ್ರಧಾನಿ ಪುಷ್ಪ ಕಮಲ್ ದಹಲ್ ಅಧ್ಯಕ್ಷತೆಯ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ತಗೊಳ್ಳಲಾಗಿದೆ. ಅಂದಹಾಗೆ 2020ರ ಜೂನ್ 18ನೇ ತಾರೀಕು ನೇಪಾಳ ಈ ಕಿತಾಪತಿ ಮಾಡಿತ್ತು. ಈ 3 ಸ್ಟ್ರಾಟಜಿಕ್ ಪ್ಲೇಸ್ಗಳನ್ನು ಸೇರಿಸಿಕೊಂಡು ಹೊಸ ಮ್ಯಾಪ್ ಬಿಡುಗಡೆ ಮಾಡಿತ್ತು. ಆವಾಗಲೇ ಭಾರತ ನೇಪಾಳದ ಈ ನಡೆಯನ್ನು ತೀವ್ರವಾಗಿ ಖಂಡಿಸಿ ಅಸಮರ್ಥನೀಯ ಅಂತ ಕರೆದು ಅಕ್ರಮವಾಗಿ ನಿಮ್ಮ ಪ್ರದೇಶವನ್ನು ಹೆಚ್ಚು ಮಾಡಿದ್ದೀರಿ ಅಂತ ಹೇಳಿತ್ತು. ಭಾರತ ನೇಪಾಳದ ನಡುವೆ ಓಪನ್ ಬಾರ್ಡರ್ ಇದೆಯಾದರೂ ಕೂಡ ಈ ಜಾಗಗಳಿಗೆ ಸಂಬಂಧಪಟ್ಟಂತೆ ವಿವಾದ ಇದೆ. ಲಿಪುಲೇಖ್, ಲಿಂಪಿಯಾದುರ ಹಾಗೂ ಕಾಲಾಪಾನಿ ಸ್ಟ್ರಾಟಜಿಕಲಿ ತುಂಬಾ ಮಹತ್ವದ ಜಾಗಗಳು. ಯಾಕಂದ್ರೆ ಇವೆಲ್ಲ ಭಾರತ, ಚೀನಾ ಮತ್ತು ನೇಪಾಳ ಸೇರುವ ಟ್ರೈ ಜಂಕ್ಷನ್. 20,000 ಅಡಿ ಎತ್ತರದಲ್ಲಿರುವುದರಿಂದ ಕಾಲಾಪಾನಿಯಿಂದ ನಾವು ಚೀನಾದ ಚಟುವಟಿಕೆಗಳ ಮೇಲೆ ಇಲ್ಲಿಂದ ಕಣ್ಣಿಡೋಕೆ ಸಾಧ್ಯ ಆಗುತ್ತೆ. 1816ರಲ್ಲಿ ರಾಜ ಮಹೇಂದ್ರ ಮತ್ತು ಬ್ರಿಟಿಷ್ India ನಡುವಿನ ಸುಗೌಲಿ ಒಪ್ಪಂದದ ಪ್ರಕಾರ ಕಾಳಿ ನದಿ ಅಥವಾ ಸರಯೂ ನದಿ ಭಾರತ ಮತ್ತು ನೇಪಾಳದ ನಡುವೆ ಬಾರ್ಡರ್ ಆಗುತ್ತೆ. ಆದರೆ ಈ ನದಿಯ ಉಗಮ ಮತ್ತು ಹರಿವಿಕೆ ಬಗ್ಗೆ ಸ್ಪಷ್ಟತೆ ಇಲ್ಲದೇ ಇರೋದ್ರಿಂದ ಗಡಿ ವಿಚಾರದಲ್ಲಿ ಗಲಾಟೆ ಇದೆ. Congress ನಾಯಕ Rahul Gandhi ಯ ಅಮೇಠಿ ಪಲಾಯನ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಸದ್ದು ಮಾಡ್ತಿರೋ ನಡುವೆನೆ ಇದೀಗ Russia ದಿಂದಲೂ ಒಂದು ಕಾಲೆಳೆಯೋ ಸ್ಟೇಟ್ಮೆಂಟ್ ಬಂದಿದೆ Rahul Gandhi ಗೆ. ಇತ್ತೀಚೆಗಷ್ಟೇ Rahul Gandhi ತಮ್ಮ ಮೊಬೈಲ್ನಲ್ಲಿ ಚೆಸ್ ಆಟ ಆಡೋದು ಅದನ್ನು ವಿಡಿಯೋ ಮಾಡಿ ಹಾಕಲಾಗಿತ್ತು. ಎಲ್ಲ ರಾಜಕಾರಣಿಗಳು ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಚೆಸ್ ಆಡೋದಂದ್ರೆ ಅದು ತಾನೇ ಅಂತ ಅವ್ರು ಹೇಳ್ಕೊಂಡಿದ್ರು. ಜೊತೆಗೆ ತಮ್ಮ ಫೇವ್ರೆಟ್ ಚೆಸ್ ಪ್ಲೇಯರ್ Russia ದ Garry Kasparov ಅಂತ ಕೂಡ ಹೇಳ್ಕೊಂಡಿದ್ರು. ಇದಕ್ಕೆ ಆನ್ಲೈನ್ನಲ್ಲಿ ಓರ್ವ ವ್ಯಕ್ತಿ ಕಾಮೆಂಟ್ ಮಾಡಿ, ಸದ್ಯ ಕ್ಯಾಸ್ಪರೋವ್ ಅವರು ಬೇಗ ರಿಟೈರ್ ಆದರೂ ಬಚಾವ್, ಇಲ್ಲಾಂದ್ರೆ ಈ ಚೆಸ್ ಜೀನಿಯಸ್ ಅನ್ನ ಫೇಸ್ ಮಾಡಬೇಕಾಗ್ತಾ ಇತ್ತು ಅಂತ ಹೇಳಿ ಕಾಲೆಳೆದಿದ್ರು. ಆಶ್ಚರ್ಯ ಅನ್ನೋ ಹಾಗೆ ಈ ಕಾಮೆಂಟ್ಗೆ ಖುದ್ದು ಚೆಸ್ ಲೆಜೆಂಡ್ Garry Kasparov ವೇ ಪ್ರತಿಕ್ರಿಯೆ ಕೊಟ್ಟು, ಟಾಪ್ ಆಟಗಾರನನ್ನ ಚಾಲೆಂಜ್ ಮಾಡೋ ಮೊದಲು Rahul Gandhi ತಮ್ಮ ಕ್ಷೇತ್ರ Raebareli ಲಿ ಮೊದಲು ಗೆಲ್ಲೋದ್ರ ಕಡೆ ನೋಡ್ಲಿ ಅಂತ ಕಾಲೆಳೆದಿದ್ದಾರೆ ಖುದ್ದು ಅವರೇ ಕ್ಯಾಸ್ಪರೋವೇ. ಆದರೆ ಇದು ವಿಪರೀತ ಚರ್ಚೆಯಾಗೋಕೆ ಶುರು ಮಾಡಿದ ತಕ್ಷಣ ಮತ್ತೊಂದು ಟ್ವೀಟ್ ಮಾಡಿ, ನನ್ನ ಸಣ್ಣ ಜೋಕ್ನ ಪೊಲಿಟಿಕಲ್ ಕಮೆಂಟ್ ಅಂತ ಅಂದ್ಕೋಬೇಡಿ, ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸೋ ನಾನು ನನ್ನ ಇಷ್ಟದ ಆಟ ಚೆಸ್ ಬಗ್ಗೆ ಒಬ್ಬ ರಾಜಕಾರಣಿ ಮಾತನಾಡಿದಾಗ ಸುಮ್ಮನೆ ಇರೋಕ್ಕಾಗಲಿಲ್ಲ, ಗಮನಿಸಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಾಯಿ ತೆಗೆದರೆ Kashmir Kashmir ಅಂತ ಜಪ ಮಾಡೋ Pakistan ಇದೀಗ ಮತ್ತೆ ಅದೇ ಹಾಡನ್ನು ಹಾಡಿದೆ. ಪಾಕ್ ಸೇನಾ ಮುಖ್ಯಸ್ಥ ಸೈಯದ್ ಅಸೀಂ ಮುನೀರ್ Kashmir ಕ್ಕೆ ನಾವು ನೈತಿಕ, ರಾಜಕೀಯ ಮತ್ತು ರಾಜತಾಂತ್ರಿಕ ಸಪೋರ್ಟ್ ಕೊಡ್ತೀವಿ ಅಂತ ಕನವರಿಸಿದ್ದಾರೆ. ಮಿಲಿಟರಿ ಅನ್ನೋ ಶಬ್ದ ಅವ್ರ ಬಾಯಿಂದ ಈ ಸಲ ಬಂದಿಲ್ಲ. ಅಲ್ಲದೆ ಪಾಕ್ ಮಾತಿಗೆ ಯಾರೂ ನಯಾ ಪೈಸಾ ಕಿಮ್ಮತ್ತು ಕೊಡದೇ ಇರೋದಕ್ಕೆ Kashmir ವಿಚಾರದಲ್ಲಿ ಜಗತ್ತಿನ ಮೌನ ಗಾಢವಾಗಿದೆ ಅಂತ ಬಹಳ ಬೇಜಾರು ಮಾಡ್ಕೊಂಡಿದ್ದಾರೆ. ಜೊತೆಗೆ 2019ರಲ್ಲಿ ಭಾರತ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ ನೆನಪಿಸಿಕೊಂಡು ಭಾರತ ನಮ್ಮ ಪ್ರಮುಖ ಎದುರಾಳಿ ಅಂತ ಕರೆದಿದ್ದಾರೆ. ಅಂದಹಾಗೆ Pakistan ದ ಏರ್ಫೋರ್ಸ್ ಅಕಾಡೆಮಿಯಲ್ಲಿ ಮಾತನಾಡುವಾಗ ಅಸೀಂ ಮುನೀರ್ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಂಥ ಕಾಮಿಡಿ ಅಂತ ಹೇಳಿದ್ರೆ, ಇವರು ನೈತಿಕ, ರಾಜಕೀಯ, ರಾಜತಾಂತ್ರಿಕ ಸಪೋರ್ಟ್ ಕೊಡ್ತಾರಂತೆ. ಇವರು ರಾಜತಾಂತ್ರಿಕರೂ ಅಲ್ಲ, ಇವರು ರಾಜಕಾರಣಿಗಳೂ ಅಲ್ಲ, ಇವರು ಸರ್ಕಾರನೂ ಅಲ್ಲ. ಈ ರೀತಿ ಈ ಮೂರು ಕೆಟಗರಿಯ ಬೆಂಬಲ ಕೊಡೋಕ್ಕೆ ಇವರು ಆರ್ಮಿಯವರು ಇವರು, ಸೇನೆಯವರು ಇವರು, ಇವರು ಸೈನಿಕ ಬೆಂಬಲ ಕೊಡೋದ್ರ ಬಗ್ಗೆ ಮಾತಾಡ್ಬೋದು ದಮ್ಮಿದ್ರೆ, ಅದು ಬಿಟ್ಟು ಬೇರೆದೆಲ್ಲ ಮಾತನಾಡಿದ್ದಾರೆ. ಅಂದರೆ Pakistan ದ ಸೇನೆ ತಾನು ಮಾಡೋ ಕೆಲಸ ಬಿಟ್ಟು ಇತರ ಚಟುವಟಿಕೆಗಳನ್ನು ಜಾಸ್ತಿ ಮಾಡ್ತಾ ಇದೆ ಅನ್ನೋದನ್ನು ಅವರೇ ಒಪ್ಕೊಂಡಂತಾಗಿದೆ. ಇಲ್ಲಿ ರಾಜತಾಂತ್ರಿಕ ರಾಜಕೀಯ ಬೆಂಬಲ ಇದ್ರ ಬಗ್ಗೆ ಆರ್ಮಿ ಚೀಫ್ ಮಾತನಾಡ್ತಾ ಇದ್ದಾರೆ. ಗಾಜಾದಲ್ಲಿ ಇಸ್ರೇಲ್ ದಾಳಿ ಖಂಡಿಸಿ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ತೀವ್ರಗೊಂಡಿದ್ದ Palestine ಪರ ಪ್ರತಿಭಟನೆಯ ಕಿಚ್ಚು ಇದೀಗ ಬೇರೆ ದೇಶಗಳಿಗೂ ಹರಡಿದೆ. Canada, Australia, Britain ಹಾಗೂ ಫ್ರಾನ್ಸ್ ಯೂನಿವರ್ಸಿಟಿಗಳ ಮುಂದೆ Palestine ಪರ ಘೋಷಣೆಗಳನ್ನು ಕೂಗಿ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟಿಸಿದ್ದಾರೆ. ಈ ವೇಳೆ ಹಲವು ಕಡೆ ಇಸ್ರೇಲ್ ಪರ ಪ್ರತಿಭಟನಾಕಾರರು ಸ್ಥಳಕ್ಕೆ ಜಮಾಯಿಸಿ ಉದ್ವಿಗ್ನ ಆಗಿತ್ತು ಪರಿಸ್ಥಿತಿ. ಹೀಗಾಗಿ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡಿದ್ದಾರೆ. ಇನ್ನೊಂದು ಕಡೆ ಈ ಪ್ರತಿಭಟನೆಗೆ Yemen ನ ಹೌತಿಗಳು ಬೆಂಬಲವನ್ನು ಕೊಟ್ಟಿದ್ದಾರೆ. ಅಮೆರಿಕದ ಯೂನಿವರ್ಸಿಟಿಗಳಿಂದ ಸಸ್ಪೆಂಡ್ ಆಗಿರೋ ವಿದ್ಯಾರ್ಥಿಗಳನ್ನು ನಾವು ಸ್ವಾಗತಿಸ್ತೀವಿ ಅಂತ Yemen ನಲ್ಲಿರೋ ಹೌತಿಗಳ ಸನಾ ಯೂನಿವರ್ಸಿಟಿ ಹೇಳಿದೆ. ಗಾಜಾ ಯುದ್ಧದ ಬಗ್ಗೆ ಸದ್ಯ ಮೌನ ವಹಿಸಿರೋ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಇದೀಗ ಒಳಗಿಂದೊಳಗೆ ಗಾಜಾ ಯುದ್ಧದ ನಂತರದ ಪ್ಲಾನ್ಗಳನ್ನ ಹಾಕ್ತಾ ಇದ್ದಾರೆ. ಒಂದು ಕಡೆ ತನ್ನ ಕಟ್ಟರ್ ಬಲಪಂಥೀಯ ಮಿತ್ರ ಪಕ್ಷಗಳು ಗಾಜಾದಲ್ಲಿ ಇಸ್ರೇಲಿ ಸೆಟಲ್ಮೆಂಟ್ಗಳನ್ನ ಇನ್ಮೇಲೆ ಸೆಟಲ್ ಮಾಡೋಕೆ ಶುರು ಮಾಡಬೇಕು ಅಂತ ಪ್ರಸ್ತಾಪ ಮುಂದಿಡ್ತಾ ಇವೆ. ಮತ್ತೊಂದು ಕಡೆ ವಿದೇಶಿ ಮಿತ್ರರು ಇಲ್ಲ, ಹಾಗೆಲ್ಲ ಮಾಡಬಾರದು, Palestine ಗೆ ಅದನ್ನು ವಾಪಸ್ ಕೊಡಬೇಕು, Palestine ಅಡ್ಮಿನಿಸ್ಟ್ರೇಷನ್ಗೆ ಗಾಜಾವನ್ನು ಕೊಡಬೇಕು ಅಂತ ಹೇಳ್ತಿದ್ದಾರೆ. ಈಗ ಎರಡನ್ನು ಬ್ಯಾಲೆನ್ಸ್ ಮಾಡೋಕೆ ನೆತನ್ಯಾಹು ಕೈ ಹಾಕ್ತಾ ಇದ್ದಾರೆ. ತಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ಸೇರಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಇದರ ಪ್ರಕಾರ ಗಾಜಾ ಆಡಳಿತದಲ್ಲಿ ಈಜಿಪ್ಟ್, ಸೌದಿ ಅರೇಬಿಯಾ, UAE ಸೇರಿದಂತೆ ಅರಬ್ ರಾಷ್ಟ್ರಗಳಿಗೂ ಪಾಲನ್ನ ಕೊಡೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಅಮೆರಿಕ ಕೂಡ ಇದರಲ್ಲಿ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಶುಕ್ರವಾರ Britain ನಲ್ಲಿ ನಡೆದ ಸ್ಥಳೀಯ ಚುನಾವಣೆಯಲ್ಲಿ ಪ್ರಧಾನಿ ರಿಷಿ ಸುನಾಕ್ ನೇತೃತ್ವದ ಆಡಳಿತಾರೂಢ ಕನ್ಸರ್ವೇಟಿವ್ ಪಕ್ಷ ಬಹುತೇಕ ಕಡೆ ಸೋತಿದೆ. ಈ ಮೂಲಕ ಮುಂಬರುವ Britain ನ ಜನರಲ್ ಎಲೆಕ್ಷನ್ನಲ್ಲಿ ಸುನಕ್ರ ಪಾರ್ಟಿಗೆ ಸೋಲುವ ಭೀತಿ ಎದುರಾಗಿದೆ. 14 ವರ್ಷಗಳ ಬಳಿಕ ಅಲ್ಲಿನ ಲೇಬರ್ ಪಾರ್ಟಿ ಮತ್ತೆ Britain ನಲ್ಲಿ ಅಧಿಕಾರದ ಗದ್ದುಗೆಗೇರುವ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಮೇ 8ನೇ ತಾರೀಕು ಸ್ವೀಡನ್ನಲ್ಲಿ ಪ್ರಸಿದ್ಧ ಯೂರೋವಿಷನ್ ಇವೆಂಟ್ 2024 ನಡೆಯುತ್ತೆ. ಇಡೀ ಜಗತ್ತಿನ ಗಮನ ಈಗ ಅದು ಸೆಳೀತಾ ಇದೆ. ಈ ಮಧ್ಯೆ ಇದೀಗ ಸ್ವೀಡನ್ನಲ್ಲಿ ಹೊಸ ವಿವಾದ ಹುಟ್ಕೊಂಡಿದೆ. ಯಾಕಂದ್ರೆ ವಿಚಿತ್ರ ಅನ್ನೋ ಹಾಗೆ ಅಲ್ಲಿನ ವ್ಯಕ್ತಿಯೊಬ್ಬ ಮುಸ್ಲಿಮರ ಪವಿತ್ರ ಗ್ರಂಥ ಕುರಾನ್ ಸುಟ್ಟಾಕೋಕೆ ಪರ್ಮಿಷನ್ ಬೇಕು ಅಂತ ಪೊಲೀಸರ ಹತ್ರ ಪರ್ಮಿಷನ್ ಕೇಳಿದ್ದ. ಸ್ವೀಡನ್ ಪೊಲೀಸರು ಅದಕ್ಕೀಗ ಅನುಮತಿಯನ್ನ ಕೂಡ ಕೊಟ್ಟುಬಿಟ್ಟಿದ್ದಾರೆ. ಸೊ ಯೂರೋವಿಷನ್ ಹಿನ್ನೆಲೆ ಇಡೀ ಜಗತ್ತಿನ ಕಣ್ಣು ಸ್ವೀಡನ್ ಮೇಲಿರುವಾಗಲೇ ಕುರಾನ್ ಸುಡೋ ಕಾರ್ಯಕ್ರಮಕ್ಕೆ ಈಗ ಪೊಲೀಸರು ಅಲ್ಲಿ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. 2019 ಮತ್ತು 2021ರಲ್ಲಿ ನಡೆದ Canada ಚುನಾವಣೆಯಲ್ಲಿ ಚೈನಾ ಹಸ್ತಕ್ಷೇಪ ಮಾಡಿತ್ತು ಅಂತ ಇತ್ತೀಚೆಗಷ್ಟೇ Canada ಆರೋಪ ಮಾಡಿತ್ತು. ಇದನ್ನ ಚೀನಾ ಖಂಡಿಸಿತ್ತು. ಇದೀಗ ಈ ಎರಡು ಚುನಾವಣೆಗಳಲ್ಲಿ ವಿದೇಶಿ ಹಸ್ತಕ್ಷೇಪ ಮಾಡಿರೋದು ಕನ್ಫರ್ಮ್ ಅಂತ ಎವಿಡೆನ್ಸ್ ಅನ್ನ ಕೂಡ ಈಗ ನಾವು ಹುಡುಕಿದೀವಿ ಅಂತ Canada ದವರು ಹೇಳ್ತಾ ಇದ್ದಾರೆ. ಆದರೆ ವಿದೇಶಿ ಹಸ್ತಕ್ಷೇಪದಿಂದ ನಮ್ಮ ಚುನಾವಣೆ ಮೇಲೆ ಯಾವುದೇ ಪರಿಣಾಮ ಆಗಿಲ್ಲ. ಈ ಕುರಿತು ಅಂತಿಮ ರಿಪೋರ್ಟ್ ಅನ್ನ ಈ ವರ್ಷದ ಕೊನೆಯಲ್ಲಿ ರಿಲೀಸ್ ಮಾಡ್ತೀವಿ ಅಂತ Canada ದ ಫಾರಿನ್ ಕಮಿಷನ್ ಹೇಳಿದೆ. ಚೀನಾ ತೈವಾನ್ ಮೇಲೆ ಪುಂಡಾಟ ಮೆರೆಯೋದನ್ನ ಕಂಟಿನ್ಯೂ ಮಾಡಿದೆ. ಬೆಳಂಬೆಳಗ್ಗೆ ತೈವಾನ್ನಲ್ಲಿ ಚೀನಾದ 9 ಮಿಲಿಟರಿ ಏರ್ಕ್ರಾಫ್ಟ್ ಹಾಗೂ 5 ನೌಕಾ ಹಡಗುಗಳು ಸಂಚಾರ ಮಾಡಿದಾವೆ ಅಂತ ತೈವಾನ್ ರಕ್ಷಣಾ ಸಚಿವಾಲಯ ಹೇಳಿದೆ.
ಇದಕ್ಕೆ ಪ್ರತಿಯಾಗಿ ಗಸ್ತು ವಿಮಾನ ಹಾಗೂ ನೌಕಾ ಹಡಗುಗಳನ್ನು ಗಡಿಯಲ್ಲಿ ನಿಯೋಜನೆ ಮಾಡಿದೀವಿ ನಾವು ಅಂತ ಕೂಡ ತೈವಾನ್ ಹೇಳಿದೆ. ಅಮೆರಿಕಗೆ ಅದರ ಮಿತ್ರ ಜಪಾನ್ ಈಗ ಕ್ಲಾಸ್ ತಗೊಂಡಿದೆ. ಏನಾಗಿದೆ ಅಂದರೆ, ನಾವು ಕಳೆದ 2 ಸುತ್ತು ಜಗತ್ತಲ್ಲೂ ಕೂಡ ನೀವು ನೋಡಿರ್ಬೋದು, ಆರ್ಥಿಕ ಬೆಳವಣಿಗೆ ವಿಚಾರದಲ್ಲಿ ಜಪಾನ್, Russia, ಭಾರತ, ಚೀನಾಗಳು ಸೆನೋಫೋಬಿಕ್, ಅಂದರೆ ಬೇರೆ ದೇಶದವರನ್ನ ದ್ವೇಷಿಸೋ ಗುಣವನ್ನು ಹೊಂದಿರೋ ಜನ ಅಲ್ಲಿದ್ದಾರೆ ಅಂತ ಅಮೆರಿಕ ಅಧ್ಯಕ್ಷ ಬೈಡೆನ್ ಮಿತ್ರರ ಕಣ್ಣಿಗೆ ಕೈ ಹಾಕೋ ಕೆಲಸವನ್ನ ಮಾಡಿದರು. ಚೀನಾ, Russia ಕೂಡ ಇತ್ತು, ಆದರೆ ಭಾರತ ಮತ್ತು ಜಪಾನ್ ಅಮೆರಿಕದ ಮಿತ್ರರಲ್ಲ, ಪಾರ್ಟ್ನರ್ಸ್ ಅಲ್ಲ, ಆದರೂ ಕೂಡ ಹಂಗೆ ಹೇಳಿಕೆಯನ್ನು ಕೊಟ್ಟಿದ್ರು. ಇದೀಗ ಈ ಮಾತಿಗೆ ರಿಯಾಕ್ಟ್ ಮಾಡಿರೋ ಜಪಾನ್, ನಮ್ಮ ಪಾಲಿಸಿಗಳ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೆ ಇಂತಹ ಕಾಮೆಂಟ್ಗಳನ್ನು ಮಾಡೋದು ದುರ್ದೈವ ಅಂತ ಬೈಡೆನ್ಗೆ ಕ್ಲಾಸ್ ತಗೊಂಡಿದೆ. ಬ್ರೆಜಿಲ್ನಲ್ಲಿ ಸುರಿತಾ ಇರೋ ಧಾರಾಕಾರ ಮಳೆಗೆ ಜಲಪ್ರವಾಹ ಉಂಟಾಗಿ ಮೃತಪಟ್ಟವರ ಸಂಖ್ಯೆ ಈಗ 39ಕ್ಕೆ ಏರಿಕೆಯಾಗಿದೆ. ಅಲ್ಲಿನ ರಿಯೋ ಗ್ರಾಂಡೆ ಡೋ ಸುಲ್ ಪ್ರಾಂತ್ಯದಲ್ಲಿ ಪ್ರಬಲ ಚಂಡಮಾರುತ ಘಟನೆಯಲ್ಲಿ 70 ಜನ ನಾಪತ್ತೆಯಾಗಿದ್ದಾರೆ. ಈ ಪ್ರಾಂತ್ಯದಲ್ಲಿ ತುರ್ತು ಪರಿಸ್ಥಿತಿಯನ್ನು ಕೂಡ ಘೋಷಿಸಲಾಗಿದೆ. ಈಗಾಗಲೇ 24,000 ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.